ಇಷ್ಟೆಲ್ಲ ಮಾತಾಡೋರು ರಾತ್ರಿ ನೈಟ್ ಆದಮೇಲೆ ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲಿ ನೋಡ್ತಾರೆ ನೋಡಿಬಿಟ್ಟು ನೀವು ದಯವಿಟ್ಟು ಯೂಟ್ಯೂಬಲ್ಲಿ ಬಿಡಿ ಅವರು ಹಿಂಗಿದ್ದ ಅಂತೇಳಿ. ಒಬ್ರಿಗಿಂತ ಒಬ್ರು ಕಳ್ಳರೇ ಇರೋದಿಲ್ಲ. ವೈಟ್ ಕಾಲರ್ಸ್ ಕ್ರಿಮಿನಲ್ಸ್ ಇವರೆಲ್ಲ, ಕ್ರಿಮಿನಲ್ಸ್ ಇವರೆಲ್ಲ.
ನಮ್ದು ಸ್ವಂತ ದಾರಿ, ಅಡ್ಡ ದಾರಿ ಅಲ್ಲ. ಸ್ವಂತ ದಾರಿಲ್ ನಡೆಯೋನು ಸತ್ ಮೇಲೂ.
ಇವರೆಲ್ಲ ಸುಮ್ಮನೆ ಇದ್ದಾರೆ. ಎಷ್ಟು ಸರಿ ಅವ್ರ ಹೆಸರು, ಹೆಂಡತಿ ಹೆಸರನ್ನು ನಾವು ಕೂಡ ಮಾತಾಡ್ಬೇಕಾದ್ರೆ ಹೆಂಡತಿ ಹೆಸರು ತೆಗಿ ಭಯ ಪಡ್ತೀವಿ. ಭಯ ಅಲ್ಲ, ರೆಸ್ಪೆಕ್ಟ್ ಅದು. ಆ ಹೆಣ್ಮಗು ಪಾಪ ಯಾವ ನೋಡಿ ಅವತ್ತು ಹಂಗೆ ಮಾಡಿದ ರೇ, ಅವರ ಹೆಂಡತಿಗೆ ಅವ್ರು ಏನಾದರೂ ಮಾಡ್ತಾರೆ, ನಿಮ್ಗೆ ಏನಕ್ಕೆ ರೀ ಉರಿತದೆ? ಏನಕ್ಕೆ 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 ಅವ್ರ ಹೆಂಡತಿ ಅಷ್ಟು ದೊಡ್ಡ ಕಾರ್ ಕೊಡ್ಸಿದ್ದಾರೆ, ನೀವು ಕೊಡ್ಸಿದ್ರಾ? ಫಸ್ಟ್ ನಿಮ್ಮ ಹೆಂಡತಿಗೆ ನೀವು ಏನು ಕೊಟ್ಟಿದ್ರು ನೋಡ್ಬೇಕಲ್ವಾ ಸರ್? ಹೌದಲ್ವಾ ಸರ್? ಇಷ್ಟು ಜನ ಮಾತಾಡ್ತಿರಲ್ಲ, ನಿಮ್ಮ ಹೆಂಡತಿಗೆ ನೀವೇನು ಕೊಡ್ಸಿದ್ದೀರಿ? ನಾನು darshan ಅವರು ತಪ್ಪೇ ತಪ್ಪೇ ಮಾಡಲ್ಲ, ತುಂಬ ಒಳ್ಳೆಯವರು ಆ ಥರ ಹೇಳೋದಲ್ಲ. ಒಳ್ಳೆಯವರಿಗೆ ಒಳ್ಳೆಯವರು, ಅವರು ಮನುಷ್ಯರು ರೀ, ದೇವರಲ್ಲ ರೀ ಎಲ್ಲದಕ್ಕೂ ಸರಿಯಾಗಿರೋಕ್ಕೆ. ಈ ವ್ಯಕ್ತಿ ಉಪ್ಪುಳಿ ಕಾರ್ ತಿನ್ನೋನು. ಎಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ, ಅವರು ಹೇಳೋದಿಲ್ಲ. ಅವರು ಒಂದು ದೊಡ್ಡ ತಪ್ಪೇನು ಗೊತ್ತಾ darshan ಅವ್ರದ್ದು, ಅವ್ರು ಎಲ್ಲ ಮಾಡಿರೋ ಹೆಲ್ಪನ್ನು ಇವತ್ತವರೆಗೆ ಹೊರಗೆ ಬರಕ್ಕೆ ಬಿಟ್ಟಿಲ್ಲ.
ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ.
ಅದು ಇವತ್ತು ಸಮಾಜದಲ್ಲಿ ಏನಾಗಿದೆ, ನನ್ನ ವ್ಯಕ್ತಿ ನೋಡಿದ ತಕ್ಷಣ ಅವರು 6-6.5 ಅಡಿ ಇರುವನು, ಓ ಅರಟಿಯವರು, ಹಾಂ ಹಂಗೆ ಮಾಡಿದ್ರು ಮಾಡಿರ್ಬೋದು, ಸರಿ ಇಲ್ಲ ಇವನು, ಹಾಂ ಎಲ್ಲ ಹಿಂಗೆ ದೊಡ್ಡ ದೊಡ್ಡ ಕಳ್ಳರಿದ್ದಾರೆ, ಹಣ ಹಣ ಹೇಳ್ಕೊಂಡು ಬೂಟ್ ಹಾಕಿದೆ ಗೊತ್ತಾಗಲ್ಲ ಹಿಂಬದಿಯಿಂದ, ಬೂಟ್ ಹಾಕಿದೆ ಗೊತ್ತಾಗಲ್ಲ ಹಿಂಬದಿಯಿಂದ.
ಒರಟು, ನೋಡಕ್ ಹೊರಟವರು, ರಫ್ ಮಾತಾಡ್ತಾರೆ, ಮಾಡಿರ್ಬೋದು. ಹೌದು. ಹೌದೌದು. ಹೌದೌದು.
ಪ್ರೊಡ್ಯೂಸರ್ ಕೆಲವರು ಇದ್ದಾರೆ. darshan ಕಂಡ್ರೆ ಮೊನ್ನೆ ನೋಡಿದೆ, ಯಾರೊಬ್ಬ ಭಾಳ ಮಾತಾಡ್ತಿದ್ದ, ಭಾಳ ಚೀಪ್ ಮೆಂಟಾಲಿಟಿ ಒಬ್ಬ ನಿರ್ಮಾಪಕ. ಟೈಮ್ ಬಂದಾಗ ಹೇಳ್ದಲ್ಲ ಸರ್, ಟೈಮ್ ಬಂದಾಗ ನಾನು ಯೂಟ್ಯೂಬಲ್ಲಿ, ನನ್ನ ಯೂಟ್ಯೂಬಲ್ಲಿ ಅದನ್ನೆಲ್ಲ ಹೆಸರು ಸಮೇತ ಬಿಚ್ಚಿಡ್ತೀನಿ ನಾನು, ವಿತ್ ಪ್ರೂಫ್. ನನಗೇನು ಲೈಫಲ್ಲಿ ಆಸೆ ಏನಿಲ್ಲ, ಮಾಡುವ ಅನ್ಯಾಯ ಇದಲ್ಲ. ಸೊ ಆದ್ದರಿಂದ ಮೊನ್ನೆ ಈ ಥರ ಆಗೋಯ್ತು. ನನಗೂ ನಾನು ಹೇಳಿದಲ್ಲ ಸರ್, ನಾನು ಈ ಥರ ತುಂಬ ಜನರಿಗೆ ಹೊಡೆದಿದ್ದೀನಿ ಉಡುಪಿಯಲ್ಲಿ. ಏನಕ್ಕೆ ಅಂದ್ರೆ ಆ ಥರ ಜನ ಸಿಕ್ಕಿದ್ರು ನನಗೆ, ಟೈಮ್ ಆ ಥರ ಬಂದಿತ್ತು. ಏನಕ್ಕೆ ನಾನು ತಮಾಷೆ ಮಾಡಲ್ಲ, ನನ್ನ ಫ್ಯಾಮಿಲಿ ಒಳಗೆ ಬಂದು ಅಥವಾ ನನ್ನ ಫ್ರೆಂಡ್ಸ್ಗಳು ಅಕ್ಕ ತಂಗಿ ಚುಡಾಯಿಸೋದು, ಚುಡಾಯಿಸ್ ಪರವಾಗಿಲ್ಲ, ಫಾಲೋ ಮಾಡ್ಕೊಂಡ್ಬರೋದು ಮನೆಯವರೆಗೆ.
ಹ್ಮ್ ಹ್ಮ್.
ಅವಾಗ ಏನಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಇರಲಿಲ್ಲ, ಫ್ರೆಂಡ್ಸ್ ಆಗೋದಿಲ್ಲ ಯಾರು, ಲೇಡೀಸ್ ಫ್ರೆಂಡ್ಸ್ ಆಗೋದಿಲ್ಲ.
ಹೌದು, ಇಷ್ಟು.
ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಲ್ಲರೂ FB ಅಲ್ಲಿ ಇದರಲ್ಲಿ ಇನ್ಸ್ಟಾಗ್ರಾಮ್ ಹುಡುಗಿಯರು ಹುಡುಗರು ಫ್ರೆಂಡ್ಸ್ ಆಗ್ತಾರೆ, ಎಲ್ಲರೂ ಅವ್ರವರ FB ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬ್ಯುಸಿ ಇದ್ದಾರೆ.
ಹೌದು.
ಮೊದಲು ಹಾಗಲ್ಲ, ಹುಡುಗಿನ ಮಾತಾಡ್ಸ್ಬೇಕು ರೋಡಿಗೆ ಬರಬೇಕು, ಅವ್ರು ಸ್ಕೂಲಿಂದ ಕಾಲೇಜಿಂದ ಹೋಗಿ ಬರ್ಬೇಕಾದ್ರೆ ಕಾಯ್ತಾ ಇರ್ಬೇಕು ನೋಡ್ಲಿಕ್ಕೆ. ಸೊ ಅಲ್ಲೆಲ್ಲ ಗಲಾಟೆಗಳಾಗ್ತಿತ್ತು.
ಹ್ಮ್.
ಸೊ ಆ ಥರ ಗಲಾಟೆಗಳಿಗೆ ನಾವು ಮಧ್ಯಕ್ಕೆ ಹೋಗಿ ನಮಗೂ ಕೆಟ್ಟ ಹೆಸರು ಬಂದು ಇನ್ನೊಬ್ಬ ಯಾರೋ ಮಧ್ಯದಲ್ಲಿ, ಅಂದರೆ ಒಂದೆರಡು ಕೇಸು ಈ ಥರ ಅಲ್ಲ, ಕೇಸ್ಗಳು ನಾವು ನೋಡಿದ್ದೀವಿ. ಯಾವುದೋ ಒಂದು ಕೇಸಲ್ಲಿ ಈ ಥರ ಸಿಕ್ಕಾಕೊಂಡ್ಬಿಟ್ವಿ, ಶಿಕ್ಷೆ ಆಗೋಯ್ತು.
ಹ್ಮ್ ಹ್ಮ್.
ನಾನು ಬೆಂಗಳೂರು ಪರಪ್ಪನಗರದಲ್ಲಿ ಇದ್ದೆ. ನಾನು 9 ತಿಂಗಳು 9 ದಿನ ಮೇಲೆ ಇದ್ದೆ.
ಹ್ಮ್. 9 ತಿಂಗಳು.
ಜೀವನ ಶಿಕ್ಷೆ, ಬಿಳಿ ಬಟ್ಟೆ ಹಾಕ್ಕೊಂಡು, ಆರೋಪಿ ಅಲ್ಲ ಅಪರಾಧಿ ಸ್ಥಾನದಲ್ಲಿ ಕೂರಿಸಿ ಬಿಳಿ ಬಟ್ಟೆ ಹಾಕ್ಬಿಟ್ಟು ಒಳಗೆ
ಓಕೆ.
ಹಾಗಿದ್ದವನು ಅದನ್ನು ನೋಡಿ ಬಂದವನು. ನಾನು ಮೊನ್ನೆ ಈ ಥರ ಟಿವಿಯಲ್ಲಿ ಬಂದಾಗ ಮಂಕ್ ಬಡ್ದಾಗೆ ಕುತ್ಕೊ ಹೋಗ್ಬಿಟ್ಟಿದ್ರು ಸುಮ್ಮನೆ ಅದೇ. ಅಂದರೆ ಈ ಥರ ಏನಕ್ಕೆ ಮಾಡಿದ್ರಿ ಅಂತ ಅಪ್ಸೆಟ್ ಆದೆ ನಾನು. ಒಂದು 2-3 ದಿನ ಆದಮೇಲೆ ಗೊತ್ತಾಯ್ತು ನನಗೆ ಕಾರಣ ಏನು,
ಹಾ ಹಾ.
ವಿಷಯ ಎಲ್ಲ ಬಂತಲ್ಲ. ಆಮೇಲೆ ಕೆಲವರು ಹೇಳೋರು ತುಂಬ ಹುಡುಗಿಯರಿಗೆ ಈ ಥರ ಎಲ್ಲ ಮಾಡಿದ ಅಂತ ಗೊತ್ತಾದ್ಮೇಲೆ ಸ್ವಲ್ಪ ಸಮಾಧಾನ ಆಗಿತ್ತು. ಒಂದು ಕೈಯಿಂದ ಆಗಿರಲ್ಲ ಇದು, ಎರಡು ಕೈಯಿಂದ ಏನು ಈ ಥರ ಆಗಿದ್ದಕ್ಕೆ ಆಗಿರೋದು. ಆದರೆ ಕೆಲವರು ಬಿಂಬಿಸ್ಬಿಟ್ರು, ಏನಂದರೆ ಅಲ್ಲಿಂದ ಎತ್ತಕೊಂಡ್ಬಂದು ಹಿಂಗೆ ಮಾಡಿದ್ರು ಅವರು ಏನೋ ಪ್ರಾಬ್ಲಮ್ಮು ಹಾಗೆ ಹೀಗೆ ಅಂತೇಳಿ.
ಅಲ್ಲ, ಈಗ ಇದನ್ನೆಲ್ಲ ನೋಡೋದು ನನಗೆ ಒಂದು ಕ್ವಶನ್ ರೈಸ್ ಆಗೋದೇನಪ್ಪ ಅಂದ್ರೆ, ಅವ್ರು ನಿಜವಾಗ್ಲೂ ಅವ್ರನ್ನ ಈ ತರ ಕೊಲೆ ಮಾಡ್ಲೇಬೇಕು ಅಂತ ಉದ್ದೇಶ ಇದ್ದಿದ್ರೆ ಇಷ್ಟು ಈಸಿಯಾಗಿ ಮಾಡ್ತಿರ್ಲಿಲ್ಲ.
ಹೌದು, ಯಾವಾಗ ಮಾಡ್ಬೋದು ಅವ್ರು.
ಗೊತ್ತಿಲ್ಲಂಗೆ ಪ್ರೀ ಪ್ಲಾನ್ ಮಾಡಿ ಏನೋ ಮಾಡ್ಬೇಕಿತ್ತು.
ಹೌದು, ಆಮೇಲೆ ಬೆಲ್ಟಲ್ಲಿ ಹೊಡೆಯಲ್ಲ.
ಸೊ ಆ ಒಂದು ಆಂಗಲ್ ಯೋಚನೆ ಮಾಡ್ಬೇಕು ಅದನ್ನ.
ನಿಮಗೆ ನಾನು ಒಂದು ಉಪಾಯ ಹೇಳ್ತೀನಿ ಕೇಳಿ ಸರ್. ಯಾರಾದರೂ ಬೆಲ್ಟ್, ಈಗ ನಾನು ನನ್ನ ಮಗನಿಗೆ ಬೆಲ್ಟಲ್ಲಿ ಹೊಡೆದಿದ್ದೆ, ಇವನು ತುಂಬ ದೊಡ್ಡ ರೀತಿಯಲ್ಲಿ ಅಪರಾಧ ಅಂತ ಕಾಣಿದಾಗ ಹಾಗೆ ಮಾಡಬಾರ್ದು ನಾವು ಕೂಡ.
ಹ್ಮ್ ಹ್ಮ್.
ಬಟ್ ನಮ್ಗೆ ಭಯಕ್ಕೆ ನಾವು ಹಂಗೆ ಮಾಡ್ತೀವಿ, ಏನಾದರೂ ಹಾಳಾಗೋದ್ಬಿಟ್ರೆ ಅಂತೇಳಿ ನಾವು ಆ ಒಂದು ಪ್ರೀತಿ ಇಟ್ಕೊಂಡು ನಾವು ಇದು ಮಾಡ್ತೀವಿ, ಪನಿಷ್ಮೆಂಟ್ ಕೊಡೋದು.
ಹಾ ಹೌದು, ಮಗ ಇಲ್ಲ
ಅದೇ ರೀತಿ ಇವ್ರು ಬೆಲ್ಟಲ್ಲಿ ಹೊಡೆದಿದ್ದು ಅಂತ ಹೇಳಿದ್ಮೇಲೆ ಕೊಲ್ಲುವ ವ್ಯಕ್ತಿ ಮನಸ್ಥಿತಿ ಇದ್ದವನು ಯಾವತ್ತು ಮಚ್ಚಿಟ್ಕೊಂಡು ಓಡಾಡ್ತಾನೆ.
ಈ ರೀತಿ ಮಾಡ್ದೆ.
ಬೆಲ್ಟಲ್ಲಿ ಯಾರು ಹೊಡೆಯಲ್ಲ, ಬೆಲ್ಟಿಗೆ ನಾವು ಹಾಕೊಂಡಿರ್ತೀವಿ, ನಾಲ್ಕೆಟ್ಟು ಹೊಡೆದು ಹೋಗು ಇನ್ನು ಮುಂದೆ ಮಾಡಬೇಡ ಅಂತೇಳಿ. ಅಲ್ಲಿ ಕೊಲ್ಲುವ ಉದ್ದೇಶ ಇಲ್ಲ ಅಲ್ಲಿ.
ಹೌದು.
ಮತ್ತು ನೀವು ಈ ಥರ ಬಿಂಬಿಸುವುದು ಯಾವಾಗ ಇದಕ್ಕೆ? ನೀವು ಹೇಳಿ, ಇವತ್ತು ಅವರು ಏನೋ ಸಿಕ್ಕಾಕೊಂಡಿದ್ದಾರೆ ಕೇಸಲ್ಲಿ, ನೀವು ಹೇಳಿ ಏನೋ ಮಾಡಿದ್ದಾರೆ ಕೆಟ್ಟದ್ದು ಅವ್ರಿಗೆ ಹಾಗೆ ಹೀಗೆ. ನೀವು ಬಿಂಬಿಸೋದು ನೋಡೋದು ಅವನೊಬ್ಬ ಉಗ್ರವಾದಿ ಅಂತೇಳಿ. ಎಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದಾರೆ, ಎಷ್ಟು ಜನರು ಅವರ ಋಣದಲ್ಲಿ ಅವರಿದ್ದಾರೆ, ಎಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ, ಅವರು ಹೇಳೋದಿಲ್ಲ. ಅವರು ಒಂದು ದೊಡ್ಡ ತಪ್ಪೇನು ಗೊತ್ತಾ darshan ಅವ್ರದ್ದು, ಅವರೆಲ್ಲ ಮಾಡಿರೋ ಹೆಲ್ಪನ್ನು ಇವತ್ತರ ಹೊರಗೆ ಬರಕ್ಕೆ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಇವತ್ತು ಸಮಾಜದಲ್ಲಿ ಏನಾಗಿದೆ, ಅನ್ನೋ ವ್ಯಕ್ತಿ ನೋಡಿದ ತಕ್ಷಣ ಅವನು 6, 6.5 ಅಡಿ ಇರುವವನು, ಓ ಅರಟಿಯವರು, ಹಂಗೆ ಮಾಡಿದ್ರು ಮಾಡಿರ್ಬೋದು, ಸರಿ ಇಲ್ಲ ಇವನು, ಬಾಡಿ ಲ್ಯಾಂಗ್ವೇಜ್ ಇದೆಲ್ಲ ಅದ್ರ ಮೇಲೆ ನೋಡೋರಿಗೆ ಈ ಸಮಾಜದಲ್ಲಿ ಅದೇ ರೀತಿ ಇರೋದು.
ಹೊರಟು ನೋಡಕ್ ಹೊರಟೋರು ರಫ ಮಾತಾಡ್ತಾರೆ, ಮಾಡಿರ್ಬೋದು, ಡಿಸೈಡ್ ಮಾಡ್ಬಿಡ್ತಾರೆ. ಹೌದು ಹೌದು
ಎಲ್ಲ ಹಿಂಗೆ ದೊಡ್ಡ ಕಳ್ಳರಿದ್ದಾರೆ, ಹಣ ಹಣ ಹೇಳ್ಕೊಂಡು ಬೂಟ್ ಹಾಕಿದೆ ಗೊತ್ತಾಗಲ್ಲ ಹಿಂಬದಿಯಿಂದ, ಅವರು ಇಷ್ಟಪಡ್ತಾರೆ.
ಹೌದು ಹೌದೌದು.
ನಾನು ಅವ್ರದ್ದು ನೋಡಿದ್ದೀನಿ, ನಾನು darshan ಅವ್ರನ್ನ ಇವ್ರನ್ನ ಜೊತೆ ಇದ್ದಾಗ ನೋಡಿದ್ದೀನಿ. ಒಂದು ಟೈಮಿನ ಗಂಡ ಹೆಂಡತಿ ಅವರು ಇದ್ದಿದ್ದು, ಗಂಡ ಹೆಂಡತಿ ಹೆಂಗೆ ಡೈವರ್ಸ್ ಆದ್ಮೇಲೆ ಹೆಂಡತಿ ಏನು ಹೇಳ್ತಾಳೆ, ಹೊಡೆದಿರ್ತಾನೆ ಗಂಡ, ಅಲ್ಲಿ ಹೊಡೆದ ಬೆಂಕಿ ಇಟ್ಟ, ಸಿಗರೇಟ್ ಇಟ್ಟ, ಸಿಗರೇಟ್ ಎಲ್ಲ ಇಟ್ಟ ಅಂತ ಹೇಳುವಷ್ಟು ಎಷ್ಟೋ ಜನ ಕೇಸ್ಗಳು ಈ ಥರ ಆಗಿದೆ.
ಹ್ಮ್ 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 ಹ್ಮ್.
ಹೆಂಡತಿ ಹೇಳುದು ಅದನ್ನೇ. ಕೊನೆಗೆ ಅದು ಬಿಟ್ಟರೆ ಇಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಮಲಗೋಕ್ಕೂ ಹೇಳಿದ ಅಂತ ಹೇಳ್ತಾಳೆ ಹೆಂಡತಿ. ಏನಕ್ಕೆ ಗಂಡನ ತಪ್ಪು ಇದರಲ್ಲಿ ನಿಲ್ಲಿಸ್ಬೇಕು ಅಂತ.
ನಿಲ್ಸ್ಬೇಕು, ನಾನ್ ಸರಿ ಅಂತ ಒಪ್ಕೋಬೇಕು.
ಹಾಗೆ ಅಷ್ಟೇ. ಹಾಗೆ ಕೆಲವು ಇದ್ದಾರಲ್ಲ, ಈಗ ಬಿಟ್ಟು ಹೋಗಿದಾರಲ್ಲ, ಹೇಳ್ತಾರೆ, ತುಂಬ ಹೇಳ್ತಾರೆ. ಅವರಿಗೆ ನಿಮಗೆ ಪಬ್ಲಿಸಿಟಿ ಸಿಗ್ತದಲ್ಲ, ನಿಮಗೆ ಇನ್ನೊಂದು ಏನೋ ಹೇಳಿದಲ್ಲ ಸರ್, ತುಂಬ ಏನು ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟಿ ಜನ ತುಂಬ ಇದ್ದಾರೆ. ಬಟ್ ನನಗೇನು ಪ್ರಾಬ್ಲಮ್, ನಾನು ಏನು ಗೊತ್ತಾ, ಸುಮ್ಮನೆ ನನ್ನ ಬ್ರೈನ್ ಬೇರೆ ಥರ. ನನಗೆ ಈ ಥರ ಯಾರಾದರೂ ಮಾಡಿದರೆ ನಾನು ಸೇಡ್ ಇಟ್ಕೊಂಡ್ಬಿಡ್ತೀನಿ, ಬಿಡಲ್ಲ ನಾನು. ಒಂದು ನಾನು ಇರಬೇಕು, ಇಲ್ಲ ಅವ್ರು ಇರಬೇಕು, ಈ ಥರ ಮನೋಭಾವನೆ. ಅದಕ್ಕೆ ನಾನೇನು ಇವತ್ತು ಜೀವನ ಶಿಕ್ಷೆ ಏನಕ್ಕೆ ಮನೆ ಬಂದು ಕೂತ್ಕೋತೇನೆ ಹೆದರ್ಕೊಂಡಂದ್ರೆ, ನನಗೆ ಸಮಾಜದ ಭಯ ಅಲ್ಲ, ನನಗೆ ನನ್ನ ಮೇಲೆ ಭಯ ಇದೆ. ಒಳಗಡೆ ಏನಾದರೂ ಮಾಡಿಬಿಟ್ರೆ ನನ್ನ ಮಕ್ಕಳಿಗೆ ಪಾಪ ಊಟ ಹಾಕ್ಬೇಕು, ನಾನು ಅವರಿಬ್ಬರನ್ನ ದೊಡ್ಡ ಮಾಡ್ಬೇಕು. ನಂಗೆ ಇದಾದೇ ಕೆಲಸ ಇವಾಗ.
ಹ್ಮ್ ಹ್ಮ್
ಫ್ಯಾಮಿಲಿ ಬಿಟ್ಟು ನನಗೆ ಬೇರೆ ಯಾರು ಬೇಕಾಗಿಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಆಮೇಲೆ ಬಿಡಿ, ಜೀವನ ಹೋದ್ರು ಹೋಗ್ಲಿ ಎಲ್ಲಿಗಾದ್ರು. ಈಗಲೂ ನನ್ನ ಕ್ಯಾನ್ಸರ್ ನನಗೆ ಸ್ವಲ್ಪ ಭಯ ಇಲ್ಲ. ಬಟ್ ಭಯ ಏನಂದರೆ ಆ ಮುಗ್ಧ ಮಕ್ಕಳು ಇದ್ದಾರೆ ನನಗೆ. ನನ್ನ ಎರಡು ಮಕ್ಕಳು ಮುಗ್ಧರು, ಅವರಿಗೆ ಪ್ರಪಂಚದಲ್ಲಿ ಏನೂ ಇಲ್ಲ, ಅವ್ರಿಗೆ ಏನು ತೋರಿಸಿಲ್ಲ ನಾನು.
ಹೌದು.
ಆಮೇಲೆ ಕೆಲವೊಂದು ಏನು ಅವರಿಗೆ ಮೋಸನೇ ಆಗಿದೆ. ಅದೇ ಹೇಳಿದೆ, ಅದೆಲ್ಲ ನಾನು ಪ್ರಪಂಚ ತೋರಿಸ್ಬೇಕು ಅಂತ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಿರೋದು. ನನ್ನ ಮಕ್ಕಳಿಗೆ ತುಂಬ ಅನ್ಯಾಯ ಆಗಿದೆ, ನನ್ನ ಹೆಂಡತಿಗೆ ಅನ್ಯಾಯ ಆಗಿದೆ. ಎಲ್ಲಿ ಹೊರಗೆ ಪ್ರಪಂಚ ಜನರಿಂದಲ್ಲ ನೋಡಿ, ನಮ್ಮ ಒಳಗಡೆ ನಮ್ಮ ಇದು ಇರ್ತದೆ ರಿಲೇಷನ್ ಅಂತ ಆಗಿದೆ.
ನಿಮ್ಮಿಂದ. ಇರ್ತದೆ.
ಅದು ನಾನು ಅದು ಗೊತ್ತು. ನಾವು ಅದು ಆವಾಗ ಏನು ಮಾಡಬೇಕು, ಇದನ್ನೆಲ್ಲ ನಾಳೆ ನನಗೇನೋ ಹೆಚ್ಚು ಕಮ್ಮಿ ಆದ ಜನರಿಗೆ ಗೊತ್ತಿರೋದಿಲ್ಲ, ಜನರಿಗೆ ತಿಳಿಸ್ಬೇಕು, ನಾನು ಹೊರಗೆ ತಿಳಿಸ್ಬೇಕು, ನನ್ನ ಫ್ಯಾಮಿಲಿಗೆ ಆದ ಅನ್ಯಾಯ ತಿಳಿಸ್ಬೇಕು. ನಾನು ಮತ್ತೆ ಕೆಲವು ಕಡೆ ನಂದು ತಪ್ಪಿದೆ, ನಾನು ದೇವರು ದೇವರು ಒಳ್ಳೆಯವನಲ್ಲ, ನಾನು ತುಂಬ ಕೆಟ್ಟವನು, ಕೆಟ್ಟವರಿಗೆ ತುಂಬ ಕೆಟ್ಟವನು. ದರ್ಶನೂ ಸೇಮ್, ಕೆಟ್ಟವರಿಗೆ ಇನ್ನೂ ತುಂಬ ಕೆಟ್ಟವರು. ಅವ್ರ ಮುಂದೆ ರೌಡಿಸಮ್ಮು, ನಾಟಕಗಳು, ಅದು ಇದು ಬಿಂಬಿಸೋದು ಅದೆಲ್ಲ ನಡೆಯಲ್ಲ. darshan ಎಲ್ಲವನ್ನೂ ನೋಡಿ ಬಂದಿರೋದು, ಡ್ರಾಮಾದಲ್ಲೇ ಇದ್ದು ಕಲ್ತು ಬಂದಿರೋರು. ಡ್ರಾಮಾ ಅಲ್ಲಿ ಡ್ರಾಮಾ ಇದ್ದು ಜನರ ಡ್ರಾಮಾಗಳನ್ನು ಫಸ್ಟೇ ನೋಡಿಬಿಡ್ತಾರೆ.
ನೀನಾಸಂ ನೀನಾಸಂ.
ಜನರಂದರೆ ಪಾಪ ಜನ ಅಂದರೆ ಆಗಲ್ಲ, ಕೆಲವರು ಬೇಳೆಕಾಳು ಬೇಯಿಸ್ಲಿಕ್ಕೆ ಅವ್ರ ಪಕ್ಕ ಬರ್ತಾರೆ, ಕೆಲಸ ಆದಮೇಲೆ ಮುಗಿಸ್ಕೊಂಡು ಹೋಗ್ತಾರೆ.
ಹ್ಮ್. ಹೌದು ಹೌದೌದು.
ಅಂಥ ಜನ ತುಂಬ ಇದ್ದಾರೆ, ಗೊತ್ತಾಗ್ಬಿಡ್ತದೆ ಅವರಿಗೆ. ಈಗ ನಾನು ಇಷ್ಟು ವರ್ಷದಿಂದ ಇದ್ದೀನಲ್ಲ, ನನಗೆ ಒಂದು ದಿನ ಗುರುಗಳೇ ಅಂತ ಕರೆಯೋದು ಬಿಟ್ಟರೆ ಒಂದು ದಿನ ಏಕವಚನ ಮಾತಾಡ್ಸಿಲ್ಲ.
ನೋಡಿ, ಅಂತ ದೊಡ್ಡ ಸ್ಟಾರು ನಿಮ್ಮನ್ನ ಈ ರೀತಿ ಕರೀತಾರೆ ಅಂದ್ರೆ.
ಅಲ್ಲ, ಸ್ಟಾರ್ ಇಲ್ಲ ರೀ ಅವರಿಗೆ, ಸ್ಟಾರ್ ಗೀರಿಗೆ ಇಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಸ್ಟಾರ್ ಕೊಡೋದು ಜನ ಅವರಿಗೆ, ಅವರ ಅಭಿಮಾನಿ ದೇವರುಗಳು, ಸೆಲೆಬ್ರಿಟಿಗಳು ಅವರದು. ನಮ್ಮ ಹತ್ರ ತೋರಿಸಲ್ಲ ಅಷ್ಟು ಏನು ರೆಸ್ಪೆಕ್ಟ್ ಕೊಡುವಂಥ ಒಬ್ಬ ಹೀರೋ, ಜನನಾಯಕ ಅವರು ಆ್ಯಕ್ಚುಲಿ.
ಬಟ್ ನೀವು ಹೇಳೋದು ಮತ್ತೆ ಕೆಲವರು ಅವ್ರ ಜೊತೆ ಇದ್ದಂಥವ್ರು ಹೇಳೋದು ಈ ರೀತಿ, ಅಂದ್ರೆ ಅವ್ರ ಜೊತೆ ಒಡನಾಡಿರೋರು ಹೇಳೋದು ಈ ರೀತಿ.
ಹೌದು ಹೌದು ಹೌದು,
ಬಟ್ ಸಮಾಜದಲ್ಲಿ ಅವ್ರ ಬಗ್ಗೆ ಗೊತ್ತಿರೋ ಕೆಲವರು ಅವ್ರ ದುರಂಕಾರಿ, ಅವ್ರಿಗೆ ಸಿಕ್ಕಾಪಟ್ಟೆ ಮನುಷ್ಯನಲ್ಲ, ಆ್ಯಟಿಟ್ಯೂಡು, ಆಮೇಲೆ ಸಿಕ್ಕಾಪಟ್ಟೆ ಕುಡಿದ್ರೆ ಆ ವ್ಯಕ್ತಿ ಮನುಷ್ಯನೇ ಅಲ್ಲ, ಈ ರೀತಿ.
ಆ್ಯಟಿಟ್ಯೂಡ್. ಆಯ್ತು, ಸಿಕ್ಕಾಪಟ್ಟೆ ಕುಡಿದ್ರೆ ಯಾರು ಮನುಷ್ಯರು? ಓಕೆ, ಸಿಕ್ಕಾಪಟ್ಟೆ ಕುಡಿದ್ರೆ ಯಾರು ಇಲ್ಲಿ ಮನುಷ್ಯರು? ಮರಳಿ ಅಲ್ಲಿ ಮುಂದೆ ಕಾಣ್ತದೆ, ತುಂಬ ಜನ ನೋಡಿದಾರಲ್ಲ ಕುಡಿದು ನಿಲ್ತಾರೆ, ನಿಲ್ಲಕ್ಕಾಗುತ್ತಾ? darshan ನಿಲ್ತಾರೆ, ಕುಡಿಬೇಕು ಅಂದ್ರೆ ಕುಡಿತಾರೆ, ಅವ್ರ ದುಡ್ಡು ಅದು, ಅವರ ಜೀವನ ಅದು, ಅವ್ರ ಮೇಲೆ ಬಂದಿದ್ದು ಅವರ ಸ್ವಂತ ಶ್ರಮದಿಂದ. ಕುಡಿದ್ರಲ್ಲಿ ತಪ್ಪಿಲ್ಲ, ಕುಡಿಯೋದ್ರಲ್ಲಿ ತಪ್ಪಿದೆಯಾ? ಟ್ಯಾಕ್ಸ್ ಹೋಗುತ್ತಲ್ವ, ಎಲ್ಲ ಕುಡಿಯೋದು ನಿಲ್ಲಿಸ್ಬಿಟ್ರೆ ಈ ಸರ್ಕಾರಕ್ಕೆ ಏನು ಸಿಗುತ್ತೆ?
ಕೊಡೋದು ಅಲ್ಲ, ಒಂದು ಚಿಕ್ಕ ವಿಷಯ, ಕೊಡೋದನ್ನು ಡ್ರಿಂಕ್ಸ್ ಸರ್ಕಾರ ಅಂತಾರೆ, ಕುಡಿತಾರೆ. ಕುಡಿದು ಎಲ್ಲ ಅನ್ಯಾಯ ಮಾಡಲಿಲ್ಲ ಅವರು. ಅನ್ಯಾಯ ಮಾಡಬೇಕಾದ್ರೆ ಈಗ ಮಾಡಬೇಕಿತ್ತಾ? ಎಷ್ಟು ವರ್ಷದಿಂದ ಕುಡಿತಿದ್ದಾರೆ ಅವರು. ನಾವೇ ಕುಡ್ದಿದ್ವಿ ಅವ್ರ ಜೊತೆಗೆ, ನಾನು ಡ್ರಿಂಕ್ ಮಾಡಿದ್ದೀನಿ ಅವ್ರ ಜೊತೆಗೆ. ಚಕ್ರವರ್ತಿ ಫಿಲ್ಮ್ ಮಾಡಬೇಕಾದ್ರೆ ಅವರು ಕುಂಬಳಕಾಯಿ ಹೊಡೆದ ಮೇಲೆ ಎಲ್ಲರಿಗೆ ಯಾರಿಗೆ ಇಷ್ಟಪಡ್ತಾರೆ ಅವರನ್ನು ಪಾರ್ಟಿಗೆ ಕೂರಿಸ್ತಾರೆ, ಕೂತ್ಕೊಳ್ಳಿ.
ಹ್ಮ್ ಹ್ಮ್
ಆವಾಗ ಅವ್ರ ಜೊತೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಅವ್ರಿಗೆ ಬೇಕಾದವರು ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಯಾರೋ ದೊಡ್ಡ ದೊಡ್ಡ ಅವ್ರ ಪಕ್ಕ ಕೂರಿಸ್ತಾರೆ. ಕೂರಿಸಿದಾಗ ನಮ್ಮ ಹೆಗಲ ಕೈ ಹಾಕ್ತಾರಲ್ಲ, ಯಾರೇ ದೊಡ್ಡ ಡೈರೆಕ್ಟರ್ ಆದ್ರೂ ಒಂದ್ಸರಿ ತಿರುಗಿ ನೋಡ್ತಾನೆ, darshan ಅವರಿಗೆ ಇಷ್ಟಪಡುವ ಒಬ್ಬ ನಟ ಅಂತೇಳಿ ರಿಜಿಸ್ಟರ್ ಆಗ್ತೀವಿ ನಾವು ಅವ್ರ ಮೈಂಡಲ್ಲಿ.
ಹ್ಮ್ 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 ಹ್ಮ್
ಅವಾಗ ಏನಾಗುತ್ತೆ, ನಮ್ಮ ಬಗ್ಗೆ ಒಳ್ಳೆಯ ಭಾವನೆ ಬರ್ತದೆ, ನೆಕ್ಸ್ಟ್ ಕ್ಯಾರೆಕ್ಟರನ್ನು ಮಾಡ್ತಾರೆ ಅವರು. ಅದೇ darshan ಗೆ ಇಷ್ಟಪಡ್ತಿದ್ದ ಡೈರೆಕ್ಟರ್ ಇರ್ತಾರೆ, ಅಂದರೆ ಇವರು ಡೇಟ್ಸ್ ಕೊಡೋದಿಲ್ಲ ಕೆಲವರಿಗೆ, ಕೊಡೋದಿಲ್ಲ, ಡೇಟ್ಸ್ ಕೊಡೋದಿಲ್ಲ ಅಂತ ತಕ್ಷಣ ಅದು ರಿವರ್ಸ್ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಡೇಟ್ಸ್ ಕೊಟ್ಟಿಲ್ವಾ, ಅವನು ಸರಿ ಇಲ್ಲ. ಪ್ರೊಡ್ಯೂಸರ್ ಕೆಲವರು ಇದ್ದಾರೆ. darshan ಕಂಡ್ರೆ ಮೊನ್ನೆನೂ ನೋಡಿದೆ, ಯಾರೊಬ್ಬ ಒಬ್ಬ ಭಾಳ ಮಾತಾಡ್ತಿದ್ದ, ಭಾಳ ಚೀಪ್ ಮೆಂಟಾಲಿಟಿ ಒಬ್ಬ ನಿರ್ಮಾಪಕ. ಟೈಮ್ ಬಂದಾಗ ಹೇಳ್ದಲ್ಲ ಸರ್, ಟೈಮ್ ಬಂದಾಗ ನಾನು ಯೂಟ್ಯೂಬಲ್ಲಿ, ನನ್ನ ಯೂಟ್ಯೂಬಲ್ಲಿ ಅದನ್ನೆಲ್ಲ ಹೆಸರು ಸಮೇತ ಬಿಚ್ಚಿಡ್ತೀನಿ ನಾನು, ವಿತ್ ಪ್ರೂಫ್. ನನಗೇನು ಲೈಫಲ್ಲಿ ಆಸೆ ಏನಿಲ್ಲ, ಮಾಡುವ ಅನ್ಯಾಯ ಇದೆಲ್ಲ. ಯಾವ ರೀತಿ ಇವರು darshan ಗೆ ಇದು ಮಾಡ್ತಾರೆ, ನಮ್ಮ ಟಾರ್ಗೆಟ್ ನಾವೆಲ್ಲ ಏನು, ನನ್ನ ಮೆಂಟಾಲಿಟಿ ಬೇರೆಯೇ ಇದೆ ಸರ್. ಇನ್ನೊಂದು, ನಾನು ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವರಿಗೆ ತುಂಬ ಕೆಟ್ಟ ಕನಸಲ್ಲಿ ಅವ್ರಿಗೆ ಕನಸಲ್ಲಿ ಅವ್ರು ನಿದ್ದೆ ಬರಬಾರ್ದು, ಆ ಥರ ಮಾಡ್ತೀನಿ ನಾನು. ನಾನು ಆ ಜಾತಿ ವ್ಯಕ್ತಿತ್ವ ಉಳ್ಳವನು.
ಹ್ಮ್ ಹ್ಮ್
darshan ಆಗಲ್ಲ, darshan ಕ್ಷಮೆ ಕೊಡ್ತಾರೆ ಎಲ್ರಿಗೂ, ಹೋಗ್ಲಿ ಬಿಡು ಹೋಗ್ಲಿ ಬಿಡಿ ಅಂತೇಳಿ. ಆಮೇಲೆ ಅವ್ರಿಗೆ ಜವಾಬ್ದಾರಿ ಇದೆ, ಯಾರ ಹತ್ರ ಸೇಡ್ ತೀರಿಸ್ಕೊಟ್ರೆ ಅವ್ರು ದೊಡ್ಡ ನಟ, ಅವರು ನಾಯಕ ನಟ ಅವರು. ಈ ಥರ ಎಲ್ಲ ಅನ್ಯಾಯಗಳಾಗುತ್ತೆ, ಕೇಸ್ ಸಿಕ್ಕಾಕೊಳ್ಳೋದು ಬೇಡ, ಹೋಗ್ಲಿ ಬಿಡು ಅಂತ ಬಿಟ್ಬಿಡ್ತಾರೆ ಅವರು. ಬಟ್ ನಮಗೆ ಆಗಲ್ಲ, ನಮಗೆ ದ್ವೇಷ. ಏನಕ್ಕೆ ನೀವು ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀರಂದರೆ ನಿಮಗೆ ನಾವೇನು ಮಾಡಬೇಕು? ನಿಮ್ಮ ಫ್ಯಾಮಿಲಿ ನೀವು ರಾತ್ರಿ ಮೇಲೆ ಈಗ ಇಷ್ಟು ಜನ ಮಾತಾಡಿದ್ರಲ್ಲ, ಮುಸ್ಸಂಜೆ 6 ಗಂಟೆ ಮೇಲೆ ಎಲ್ಲಿಗೆ ಹೋಗ್ತಾರೆ ನೋಡಿ, ನೀವು ಒಂದ್ಸಲ ಚೆಕ್ ಮಾಡಿ ಅವ್ರನ್ನೆಲ್ಲ ಎಲ್ಲಿರ್ತಾರೆ ಚೆಕ್ ಮಾಡಿ ಸರ್ ಅವ್ರನ್ನೆಲ್ಲ.
ಹ್ಮ್
ಯಾವುದೇ ಯೂಟ್ಯೂಬರ್ಸ್ ಇದನ್ನ ನೋಡಿದರೆ, ಯಾರೇ ಯೂಟ್ಯೂಬರ್ಸ್ ಹೇಳೋದಿಷ್ಟೇ, ಇಷ್ಟೆಲ್ಲ ಮಾತಾಡೋರು ರಾತ್ರಿ ನೈಟ್ ಆದಮೇಲೆ ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲಿ ನೋಡ್ತಾರೆ ನೋಡಿಬಿಟ್ಟು ನೀವು ದಯವಿಟ್ಟು ಯೂಟ್ಯೂಬಲ್ಲಿ ಬಿಡಿ ಅವ್ರನ್ನ ಹಿಂಗಿದ್ದ ಅಂಥೇಳಿ. ಒಬ್ರಿಗಿಂತ ಒಬ್ರು ಕಳ್ಳರೇ ಇರೋದಿಲ್ಲಿ, ವೈಟ್ ಕಾಲರ್ಸ್ ಕ್ರಿಮಿನಲ್ಸ್ ಇವರೆಲ್ಲ. ನೆನಪಿರಲಿ ಸರ್, ನನಗೆ ತುಂಬ ಅಪ್ಸೆಟ್ ಆಗ್ತೀನಿ, ನಾನು ಹೇಳೋಕ್ಕಾಗೋದು ಹೇಳ್ಬಾರ್ದು ಅಂತ ಇದೆ, ನಾನು ನನ್ನ ಇದರಲ್ಲಿ ಹೇಳಬೇಕು ಅಂತ. ಏನು ಮಾತಾಡೋದು ಸರ್ ಇವರು? ಇವ್ರ ಫ್ಯಾಮ್ಲಿ ಬಗ್ಗೆ, ಇವ್ರ ಹೆಂಡತಿ ಹೆಸರು ನೀವು ಹೆಂಗೆ ಸರ್ ತೆಗಿತೀರಿ? ಯಾರು ನೀವು ಅವ್ರ ಹೆಂಡತಿ ಹೆಸರು ತೆಗಿಯೋಕ್ಕೆ? ಸುಮ್ಮನೆ ಇರ್ತಾರ ಸರ್ ಇವರು? ಇವರ ಸುಮ್ಮನೆ ಇದ್ದಾರೆ. ಎಷ್ಟು ಸರಿ ಅವ್ರ ಹೆಸರು, ಹೆಂಡತಿ ಹೆಸರನ್ನು ನಾವು ಕೂಡ ಮಾತಾಡ್ಬೇಕಾದ್ರೆ ಅವ್ರ ಹೆಂಡತಿ ಹೆಸರು ತೆಗಿ ಭಯ ಪಡ್ತೀವಿ. ಭಯ ಅಲ್ಲ, ರೆಸ್ಪೆಕ್ಟ್ ಅದು.
ಹೌದು.
ಆ ಹೆಣ್ಮಗು ಪಾಪ ಯಾವ ನೋಡಿ ಅವತ್ತು ಹಂಗೆ ಮಾಡಿದ ರೇ, ಅವರ ಹೆಂಡತಿಗೆ ಅವ್ರು ಏನಾದರೂ ಮಾಡ್ತಾರೆ, ನಿಮ್ಗೆ ಏನಕ್ಕೆ ರೀ ಉರಿತದೆ? ಅವ್ರ ಹೆಂಡತಿ ಅಷ್ಟು ದೊಡ್ಡ ಕಾರ್ ಕೊಡ್ಸಿದ್ದಾರೆ, ನೀವು ಕೊಡ್ಸಿದ್ರಾ? ಫಸ್ಟ್ ನಿಮ್ಮ ಹೆಂಡತಿಗೆ ನೀವು ಏನು ಕೊಟ್ಟಿದ್ರು ನೋಡ್ಬೇಕಲ್ವ ಸರ್? ಹೌದಲ್ವಾ ಸರ್? ಇಷ್ಟು ಜನ ಮಾತಾಡ್ತಿರಲ್ಲ, ನಿಮ್ಮ ಹೆಂಡತಿಗೆ ನೀವೇನು ಕೊಡ್ಸಿದ್ದೀರಿ?
ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ಹೊಡೆದಾಟನೂ ಇರ್ತದೆ, ಎಲ್ಲಿ ದ್ವೇಷ ಅಲ್ಲಿ ಪ್ರೀತಿನೂ ಇರ್ತದೆ. ಸಂಸಾರದ ಇದು ನೀವು ನಿಮ್ಗೆ ಗೊತ್ತಿಲ್ವಾ? ಇದು ಗೊತ್ತು ಎಲ್ರಿಗೂ. ನಿಮಗೇನು ಮಾತಾಡಬೇಕು ಹೊರತು.
ಹೊಡೆದಾಡಿದ ಮಾತ್ರ ತೋರಿಸ್ತೀರಾ, ಪ್ರೀತಿ ಮಾಡಿ ತೋರಿಸಲ್ಲ ನೀವು.
ಮೊನ್ನೆ ಡ್ಯಾನ್ಸ್ ಅದು ತೋರಿಸಿದ್ರೆ ಅದು ಮಧ್ಯ ಮಧ್ಯದಲ್ಲಿ, ಅದಕ್ಕಿಂತ ಡ್ಯಾನ್ಸ್ ಹೊಡೆದ್ರೆ ಬಿಡಿ ಸರ್.
ಹ್ಮ್.
ಒಂದು ಹೆಣ್ಣಿಗೆ ಏನು ಗೊತ್ತಾ ಸರ್, ಒಂದು ಹೆಣ್ಣಿಗೆ ಒಳ್ಳೆ ಮನೆ, ಒಳ್ಳೆ ಸಮಾಜದಲ್ಲಿ ಒಂದು, ಮತ್ತು ಏನು ಇದಕ್ಕಿಂತ ದೊಡ್ಡದು ಇನ್ನೇನು ಬೇಕು ಸರ್?
ಒಂದು ಗಂಡನಿಂದ ಪ್ರೊಟೆಕ್ಷನ್ ಒಂದು.
ನೀವು ಯಾರು ಸರ್ ಅವ್ರ ಬಗ್ಗೆ ಮಾತಾಡೋಕೆ? ಅವ್ರ ಬಗ್ಗೆ, ಅವ್ರ ಹೆಂಡತಿ ಬಗ್ಗೆ, ಮಕ್ಕಳ ಬಗ್ಗೆ ಎಲ್ಲ ಯಾರು ಕೊಟ್ಟರು ಸರ್ ನಿಮಗೆ ರೈಟ್ಸ್? ನಾವು ಆ್ಯಕ್ಚುಲಿ ಇದೆಯಲ್ಲ ಸರ್, ನನಗೆ ಮೊನ್ನೆ ತುಂಬ ನೋವಾಯಿತು.
ಹ್ಮ್.
ನಾನು ಮನೇಲಿ ಕೇಳ್ತಾ ಇದ್ದೆ, ಲಾಯರ್ನ ಕೇಳಬೇಕು, ಇವರು ಈ ಥರ ಎಲ್ಲ ಮಾತಾಡ್ತಾರೆ, ಲಾಯರ್ನ ಕೇಳಬೇಕು, ಇವ್ರ ಬಗ್ಗೆ ಏನು ಮಾಡ್ಬೋದು ನಾವು? ನನಗೆ ಯಾಕಂದರೆ ನಾವು ನೋಡಿದ್ರೆ ನಮಗೆ ಸಂಕಟ ಆಗ್ತುಂಟು. ಅಂದರೆ ನಾನೇನಾದರೂ ಅವ್ರ ಬಗ್ಗೆ ವಿರುದ್ಧ ನಿಲ್ಲೋಣವ, ಆ ಥರ ಭಾವನೆ. ಅಂದರೆ ಅವರು ಸಮಾಜದಲ್ಲಿ ಆ ಥರ ಕೆಟ್ಟ ಇದು ಬಿಂಬಿಸ್ಲಿಕ್ಕೆ ಅವರು ಬಿಂಬಿಸೋದು ಆ ಥರ. ನಾವು ಟೆಂಪ್ಟಾಗಿ ಏನಾದರೂ ಮಾಡಿ ಕ್ರಿಮಿನಲ್ ಇಳಿದು ಬಿಟ್ರೆ ನಾವು ಅದಕ್ಕೆ ಜಡ್ಜ್ ಹತ್ರ ಕೇಳುವ, ಈ ಥರ ಮಾಡ್ತಾನೆ, ನನ್ನ ಮನಸ್ಸು ಕಂಟ್ರೋಲ್ ಸಿಗ್ತಲ್ಲ, ಅವ್ರುಗಳಿಗೆ ಹಿಂಗೆ ಮಾಡಬಾರ್ದು, ಶಿಕ್ಷೆ ಇಲ್ವಾ?
ಶಿಕ್ಷೆ ಇಲ್ವಾ ಅವ್ರಿಗೇನು? ಕಾನೂನು ಇಲ್ವಾ?
ಪರ್ಸನಲಾಗಿ ಮಾತಾಡಿ. ಇದು ಏಕವಚನದಲ್ಲಿ ಅದೆಲ್ಲ ಬಳ್ಳಾರಿಗೆ ಹಾಕಿ, ಏನ್ರಿ ನೀವು ಬಳ್ಳಾರಿ, ನೀವು ಯಾರ್ರೀ ರೌಡಿ ಶೀಟ್ ಓಪನ್ ಮಾಡಿ, ಏನ್ರಿ ರೌಡಿ ಶೀಟ್ ಅಂದರೆ? ನಿಮ್ಗೆ ಇಷ್ಟು ಧೈರ್ಯ ಇದ್ದರೆ ರಿಯಲಿ ರೌಡಿ ಇದ್ದಾರೆ ಬೆಂಗಳೂರಲ್ಲಿ, ಒಬ್ಬೊಬ್ಬ ಮಾತಾಡಿ ಕೇಳಿ, ಆ ರೌಡಿ ಹೆಸರು ನಾನು ಕೊಡ್ತೀನಿ, ಬೇಕಾ ನಿಮಗೆ ರೌಡಿ ಹೆಸರು? ಬೆಂಗಳೂರು ಅಂಡರ್ವರ್ಲ್ಡ್ ಯಾರು ನಡೆಸ್ತಾರೆ ಅವ್ರ ಹೆಸರು ಕೊಡ್ಲಾ? ಒಬ್ಬನಿಗೆ ಮಾತಾಡಲಿಕ್ಕೆ ಹೇಳಿ ಸರ್, ಧೈರ್ಯ ಇದ್ದರೆ. ಇಷ್ಟು ಬರಲಿಲ್ಲ ನಿಮ್ಮ ಚಾನಲ್ ಬಂದ್ಬಿಡ್ತು ಬಾಯಲ್ಲಿ. ನಾನು ನನ್ನ ಚಾನಲ್ ಮಾತಾಡಿ ಈಗ ಅದು ಸ್ಪಾಟಲ್ಲಿ ಬರು ಸರ್, ಪ್ಲ್ಯಾನಿಂಗ್ ಇಲ್ಲ.
ಹೌದು ಹೌದು ಹೌದು. ನೀವು ಅಂದ್ಕೊಂಡ್ರಿ ನನ್ನ ಚಾನಲಲ್ಲಿ ಎಲ್ಲ ಪ್ರತಿಯೊಂದು ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ.
ಇಲ್ಲಿ ಅದನ್ನ ಹೇಳಿದ್ ಬಿಡಿ, ಅದು ಯಾವ ಚಾನಲ್ ಇದೆ ಸರ್, ಒಳ್ಳೆತನಕ್ಕೋಸ್ಕರ ನನ್ನ ಚಾನಲ್ ನನಗೆ ಸಿಗಬೇಕಲ್ಲ.
ಹ್ಮ್.
ಪಾಪ ನೀವು ಅಷ್ಟು ದೂರದಿಂದ ಬಂದಿದ್ದೀರಿ. ನಾನು darshan ಅವರು ತಪ್ಪೇ ಅಲ್ಲ, ತಪ್ಪೇ ಮಾಡಲ್ಲ, ತುಂಬ ಒಳ್ಳೆಯವರು ಆ ಥರ ಹೇಳೋದಲ್ಲ. ಒಳ್ಳೆಯವರಿಗೆ ಒಳ್ಳೆಯವರು ಅವರು, ಮನುಷ್ಯರು ರೀ, ದೇವರಲ್ಲ ರೀ ಎಲ್ಲದಕ್ಕೂ ಸರಿಯಾಗಿರೋಕ್ಕೆ. ದೇವರು ಏನು ಉಪ್ಪು ಹುಳಿ ಖಾರ ತಿನ್ನೋದು ದೇವರಿಗಿಲ್ಲ. ಈ ವ್ಯಕ್ತಿ ಉಪ್ಪು ಹುಳಿ ಖಾರ ತಿನ್ನುವನು. ತುಂಬ ಜನ ಇದು ಕೇಳಿ ಸರ್, ತುಂಬ ಜನ ಸಂಜೆ ಮೇಲೆ ಏನೇನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ ಎಲ್ಲ ನಮ್ಗೆ ಗೊತ್ತು.
ಬಟ್.
ನೋಡೋಣ, ಮುಂದೆ ಒಂದು ದಿನ ಬರುತ್ತೆ. ಬೇಡ ಬರುತ್ತೇನಿಲ್ಲ ಸರ್, ಪ್ರತಿಯೊಬ್ಬರಿಗೂ ಬರುತ್ತೆ. ಇವತ್ತಿದ್ದಿದ್ದು ನಮ್ಮ ದೋಸೆ ಹಿಂಗೆ ಉಲ್ಟಾ ಹಾಕಿ ಹಾಕ್ತಾರಲ್ಲ, ಹಾಗೆ ಲೈಫ್ ಕೂಡ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ. ಈ ಕಾಲದಲ್ಲಿ ನಡೆಯಲ್ಲ.